ಇವತ್ತು ನಾವು ನೋಡ್ತಿರುವ ಜಾಗ ಹಿರೇಮಡಿವಾಳ. ಆ ಜಾಗದಲ್ಲಿ ಅಂಗಡಿ, ಹಾಸ್ಪಿಟಲ್, ಮೆಡಿಕಲ್ ಶಾಪ್, ಎಜುಕೇಷನ್, ಮುಖ್ಯವಾಗಿ ಮೊಬೈಲ್ ನೆಟ್ವರ್ಕ್ ಇದ್ಯಾವುದೂ ಇಲ್ಲ. ಅವರೊಬ್ರಿಗೆ ಕಾಲ್ ಮಾಡಬೇಕಂದ್ರೆ ಒಂದು ಬಂಡೆ ಹತ್ತಿ ಬಂಡೆ ಇಳಿದು ಬಂಡೆ ಮೇಲೆ ನಿಂತು ಕಾಲ್ ಮಾಡಬೇಕು. ಇನ್ನೊಂದೇನಪ್ಪ ಅಂದರೆ ಆ ಊರಲ್ಲಿ ಸುಡುವಂಥ ಬಿಸಿಲು, ಯಪ್ಪ, ನೆಲದ ಮೇಲೆ ಕಾಲಿಟ್ಟರೆ ಕೆಂಡದ ಮೇಲೆ ಇಟ್ಟಂಗೆ ಆಗುತ್ತೆ. ಇದ್ರ ಮಧ್ಯೆ ಕಾಡು ಪ್ರಾಣಿಗಳ ಕಾಟ. ನಿಮಗೆ ಕುತೂಹಲ ಇರ್ಬೋದು, ಈ ಜಾಗದಲ್ಲಿ ಏನೂ ಇಲ್ಲ, ಈ ಜನ ಹೇಗಿದ್ದಾರೆ ಅಂತ. ಒಂದು ಹೆಚ್ಚು ಕಡಿಮೆ ಆದರೆ ಹಾಸ್ಪಿಟ್ಲಿಗೆ ಹೇಗೆ ಹೋಗ್ತಾರೆ, ಟ್ರಾನ್ಸ್ಪೋರ್ಟ್ ಆದರೆ ಹೇಗೆ ಮಾಡ್ತಾರೆ? <laughs> ತುಂಬ ತುಂಬ ಪ್ರಶ್ನೆಗಳು ನಿಮ್ಮಲ್ಲೂ ಬರ್ಬೋದು. ಆದರೆ ಎಲ್ಲದಕ್ಕೂ ಉತ್ತರ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕರ್ನಾಟಕ ಹಾಗೂ ತಮಿಳುನಾಡು ಬಾರ್ಡ್ರಲ್ಲಿರುವ ಹಿರೇಮಡಿವಾಳ ಎಂಬ ಊರಿಗೆ ಬಂದಿದ್ದೀನಿ. ಆ ಊರಿಗೆ ಹೋಗುವ ದಾರಿಯಿಂದ ಹಿಡಿದು ಆ ದಟ್ಟ ಅರಣ್ಯಗಳ ನಡುವೆ ನಾನು ಹೋಗ್ತಾ ಇದ್ದಿದ್ದು ತುಂಬ ಡೇಂಜರ್ ಅಂತ ಅನಿಸ್ತಿತ್ತು. ನಾನು ಹಲವಾರು ಜನರ ಹತ್ರ ಈ ಊರಿನ ಬಗ್ಗೆ ಕೇಳಿದ್ದೆ, ಆದರೆ ಎಲ್ಲರೂ ಹೇಳಿದ್ದು ಒಂದೇ, ಆ ಬಿಸಿಲಲ್ಲಿ ಆ ಜನ ಏನೂ ಇಲ್ಲದೆ ಹೇಗಿದ್ದಾರೆ ಅಂತ. ಇದೇ ಕುತೂಹಲದಿಂದ ನಾನು ಆ ಊರಿಗೆ ಹೋಗ್ಬೇಕಂತ ಇಷ್ಟಪಟ್ಟೆ. ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಊರಿಗೆ ಬಂದೆ. ಸುತ್ತ ನೋಡಿದೆ, ಬಟ್ ಒಬ್ಬರು ಕಾಣಿಸ್ತಾ ಇರಲಿಲ್ಲ. ನಾನು ಸ್ವಲ್ಪ ಮುಂದೆ ಹೋಗಿ ಕೂಡ ನೋಡಿದೆ, ಯಾರೊಬ್ಬರು ಕೂಡ ಕಾಣಿಸ್ತಾ ಇರಲಿಲ್ಲ. ಆ ಕ್ಯೂರಿಯಾಸಿಟಿಯಿಂದ ಒಬ್ಬರನ್ನ ವಿಚಾರಿಸಿದೆ. ಎಲ್ಲರೂ ಬೆಳಿಗ್ಗೆ ಬೇಗ ಎದ್ದು ಕುರಿ ಮೇಯಿಸೋದಕ್ಕೆ ಹೋಗ್ತಾರಂತೆ. ನಾನು ಹಾಗೆ ಆ ಊರಿನ ಜನ ಬರುವ ತನಕ ಆ ಜಾಗವನ್ನು ನೋಡ್ತಾ ಇದ್ದೆ. ಹಲವು ಕಡೆ ನನಗೆ ಓಡಾಡಿ ಅನಿಸಿದ್ದು ಆ ಊರಲ್ಲಿ ಯಾವುದೇ ಕೃಷಿಗಾರಿಕೆ ಅಂದರೆ ಭತ್ತ, ರಾಗಿ, ಜೋಳ, ತರಕಾರಿಗಳು ಇದ್ಯಾವುದು ನನ್ನ ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಆ ಡೌಟ್ ಬಂದು ಯಾರನ್ನಾದರೂ ವಿಚಾರಿಸೋಣ ಅಂತ ಒಂದು ಮನೆ ಕಡೆ ಹೋದೆ.
ವ್ಯವಸಾಯ ವ್ಯವಸಾಯಗಳು ರಾಗಿ ಅದು ಇದು ತಿನ್ಕೋತಾವ್ರೆ.
ಹಾಂ ಹಾಂ ಹಾಂ
ಹಂದಿ ಆನೆ ಹಿಂಸೆ ಏನು ಮಾಡೋಕ್ಕೂ ಆಯ್ತಾ ಇಲ್ಲ. ರಾಗಿ
ರಾಗಿ. ಬಟ್ ಇಲ್ಲಿ ನೆಟ್ವರ್ಕ್ ಇಲ್ಲ, ಹೆಂಗೆ ಅಂತ?
ನಾ ನೆಟ್ವರ್ಕ್ ಸಿಕ್ಕಲ್ರು ಬೇಡ, ಹಿಂಸೆ. ನೆಟ್ವರ್ಕ್ ಹಗ್ಗಲ್ಲ ಕುಳಿ ಇದು.
ಹಾಂ.
ನೆಟ್ವರ್ಕ್ಗಳೇ ಸಿಕ್ಕಲ್ಲ. ಏನಾರ ಒಂದು ಫೋನ್ ಗೀನ್ ಮಾಡಬೇಕಾದ್ರೆ ಭಾರಿ ಹಿಂಸೆ.
ಇನ್ನೊಂದು ಆಸ್ಪತ್ರೆ ಹೋಗೋದು ತುಂಬ ಹಿಂಸೆ ಅಲ್ವಾ ನಿಮಗೆ?
ಹ್ಞೂ ಏನೋ ಬಸ್ ಹಾಕ್ಲಾಗಿ ಸರೋಯ್ತರು, ಇಲ್ಲ ಅಂದ್ರೆ ಆಗೆಲ್ಲ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡೇ ಬರ್ಬೇಕು.
ಹಾಂ. Okay okay.
ಈಗೆಲ್ಲ ಹುಷಾರು, ಬಸ್ ಹಾಕ್ಲಾಗಿ ಪರವಾಗಿಲ್ಲ.
ಬಟ್ ಹೆವಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು.
ಹ್ಞೂ ಬಿಸಿಲೇನು ಸಖತ್ ಮಾಡ, ಮಳೆ ಇಲ್ವಲ್ಲ ಆಗಿಂದ, ಮ ಬರೀ ಬಿಸಿಲೇ ಹೊಡಿತಾ ಇದ್ರೆ ಆರಂಭ ಎಲ್ಲ ಹೋದ್ರು, ಎಲ್ಲಿಂದ ಎಲ್ಲಿಗೂ ಹಾಳಾಗೋಯ್ತು ಆರಂಭ.
ಹಾಂ. ಓಕೆ. ಬಟ್ ಏನಂದರೆ ಏನೇ ಆದ್ರೂ ಈ ಜಾಗ ಬಿಡೋಕ್ಕಾಗಲ್ಲ.
ಹ್ಞೂ ಹಾಂ ಹ್ಞೂ ಎಲ್ಲಿಗೂ ಇನ್ನೆಲ್ಲಿಗೆ ಹೋಗೂರ, ಇಲ್ಲಿ ಬಿಟ್ಟು ಇಲ್ಲೋದ್ರೆ ಏನು ಮಾಡೋಕ್ಕಾಗತ್ತೆ?
ಅದೇ ಅದೇ.
ಈಗ ನಾವೆಲ್ಲ ಒಂದು ಸಿಟಿಗಳಲ್ಲಿ ಬದುಕೋಕ್ಕಾಗತ್ತ ಯಪ್ಪ?
ಅದೇ ಇಲ್ಲ ಇಲ್ಲ, ಅಲ್ಲೇನೆ.
ಹಳ್ಳಿ ಜೀವನ ಹಳ್ಳಿಲೇ ನಡೆಸ್ಬೇಕು.
ಹೌದು. ಮತ್ತು ಏನು ಮಾಡ್ತೀರಾ ದಿನ ನೀವು? ಅಂದರೆ ಕೆಲಸ ಇವಾಗ ರಾಗಿ ಇಲ್ಲ ಅಂತೀರಾ?
ರಾಗಿ ಇಲ್ಲದೆ ಮಳೆ ಹೋದರೆ ಆರಂಭ. ಮಸಿಗೆ ಮೇಕೆ ಅವ್ರೆ, ಮೇಕೆ ಮೇಯ್ಕೊಳ್ಳೋದು.
ಹಾಂ. ಮೇಕೆ.
ಸೊ ಅವ್ರು ಹೇಳುವ ಪ್ರಕಾರ ಇಲ್ಲಿ ಯಾವುದೇ ಗಿಡಗಳನ್ನು ನೆಟ್ಟರೆ ಕಾಡು ಪ್ರಾಣಿಗಳು ಬಂದು ನಾಶ ಮಾಡ್ತವೆ ಅಂತ ಹೇಳ್ತಾರೆ. ಹಾಗೆ ಅಲ್ಲಿರುವ ಜನರು ಒಬ್ಬೊಬ್ಬರೇ ಬಂದು ಆ ಊರಿನ ಸಮಸ್ಯೆಗಳನ್ನು ಹೇಳ್ಕೊತಾ ಇದ್ರು. ಕೆಲವು ಸಮಸ್ಯೆಗಳನ್ನು ಕೇಳಿ ನನಗೂ ಕೂಡ ಸಾಕಾಯಿತು. ಅವ್ರ ಜೊತೆ ಮಾತಾಡಿ ನನ್ನ ಬಗ್ಗೆನೂ ಅವ್ರಿಗೆ ಹೇಳಿ ಹಾಗೆ ಹೀಗೆ ಮಾತಾಡ್ತಾ ಇದ್ದೆ.
ಕಡಾಳಿ ಉಯ್ಯಾಮಳಿ ಸ್ಕೂಲು.
ಉಯ್ಯಮಲ್ಲಿ
ಹ್ಞೂ, ಇಲ್ಲಿ ಅಂಗನವಾಡಿ ಮಾಡಿ
ಅಂಗನವಾಡಿ ಇದೆ ಇಲ್ಲಿ.
ಮಕ್ಕಳೆಲ್ಲ ಹೆಂಗೆ ಹೋಗ್ತಾರೆ ಸ್ಕೂಲ್ಗೆ?
ಬಸ್ ಮಾಡವ್ರೆ ಸ್ಕೂಲ್ ಕಡೆಯಿಂದ.
ಬಸ್
ಅದಕ್ಕೆ ಎಕ್ಸ್ಟ್ರಾ ಫೀಸ್?
ಹ್ಞೂ, ಸಮ ಅದಕ್ಕೆ ಸಂಬಳ ತಿಂಗಳದು ಬಸ್ಸಿನ ಡ್ರೈವರ್ಗೆ.
ಹೌದಾ? ಇಲ್ಲಿ ಕರೆಂಟೆಲ್ಲ ಹೇಗೆ?
ಕರೆಂಟು ಯಾವಾಗಲೂ ಇರ್ತದೆ.
ಯಾವಾಗ ಇರುತ್ತಾ?
ಹೋಯ್ತದೆ ಬರ್ತದೆ.
ನೋಡಿದೆ ಒಂದು ಲದ್ದಿ, ಆನೆ ಲದ್ದಿ ನೋಡಿದೆ.
ಹಾಂ,
ಸೊ ಹೆಂಗೆ ಆನೆಗಳು ಕಾಟ ಜಾಸ್ತಿನಾ ಇಲ್ಲಿ?
ಆನೆ ಐತೆ.
ಯಾವಾಗ ಯಾವಾಗ ಕಾಣಿಸ್ಕೊಂಡಿದೆ ನಿಮ್ಗೆ ರೀಸೆಂಟಾಗಿ?
ನಾವು ಕಾಡು ಕಡೆಗೆ ಆಡೆ ಆಡು ಪಾಡಿಗೆ ಹೋಯ್ತಾರಲ್ಲ, ಅವಾಗ ನೋಡ್ತಾರೆ.
ಎಲ್ಲಿ ನೋಡಿದ್ರಿ ನೀವು?
ಅಲ್ಲಿ ದೇವಸ್ಥಾನ ಹತ್ರ ಕೆಳಗಡೆ ನದಿ ಇದೆಯಲ್ಲ, ಅಲ್ಲಿ ನೋಡಿದೆ.
ಹಾಂ ಹಾಂ
ಇಲ್ಲೇ ಇಲ್ಲ ಆನೆ ಲದ್ದಿನೇನೋ ಗೊತ್ತಿಲ್ಲ, ಬಟ್ ಹಾಗೆ ಕಾಣಿಸ್ತು.
ಹಾಂ ಹಾಂ ಅಲ್ಲಿ ದಿನ ಈಗೆಲ್ಲ ಬರ್ತವೆ ಬರ್ತವೆ ಇಲ್ಲೆಲ್ಲ ಬರ್ತಾವ್ರೆ ನೋಡಿ ಇಲ್ಲಿ.
ಇಲ್ಲೆಲ್ಲ ಇಲ್ಲೆಲ್ಲ ಬರ್ತವೆ.
ಈ ಬೈ ಪ್ಲಾಟ್ಗೆಲ್ಲ ಬರ್ತಾವ್ರೆ.
ಹಾಂ.
ಹ್ಞೂ,
ಆ ಕಡೆ ಎಲ್ಲ ಹೋಯ್ತವೆ. ತೊಟ್ಟಿಗೆಲ್ಲ ನೀರು ಬಂದು ಈ ಕಡೆಗೆ ಐವತ್ತೈದು ಮನೆ ಐತೆ, ಆ ಕಡೆಗೆ ಒಂದು ನಲ್ವತ್ತು ಮನೆ ಅಷ್ಟೇ.
ನಾವು ಇಲ್ಲಿ ಆಡು ಮೇಯಿಸ್ಬೇಕು, ಜೀವನ ಅದೇ ಜೀವನ ಇಲ್ಲಿ.
ಇಲ್ಲ, ಕರ್ನಾಟಕ ತಮಿಳ್ನಾಡು
ಇದು ಕರ್ನಾಟಕ ಸೇರ್ಕೊ ತಮಿಳ್ನಾಡು.
ಅದು ತಮಿಳ್ ಬಾರ್ಡ್ರ್ ಅಲ್ಲ ಕಡೆ.
ಬಾರ್ಡ್ರ್ ಅಂದರೆ
ಅದು ಗುಡ್ಡೆ ಗುಡ್ಡೆ ದಾಟಿ ಆಚ್ಕೋದ್ರೆ ತಮಿಳ್ನಾಡು ಬಾರ್ಡ್ರು, ಇದು ಕರ್ನಾಟಕ ಸೇರ್ಕೊಂಡೈತೆ.
ಹಾಂ. ಬಟ್ ಆದರೆ ಬಿಸಿಲು ಜಾಸ್ತಿ.
ಬಿಸಿಲು ವಾತಾವರಣ ಜಾಸ್ತಿ. ಬಿಸಿಲು ವಾತಾವರಣ ಅಂದರೆ ಜೀವನ ಆಗ್ಬೇಕಲ್ಲ. ಬಿಸಿಲು ಗಿಸ್ಲು ಆಡು ಮೇಯಿಸ್ಬೇಕು, ಜೀವನ ಮಾಡಬೇಕು.
<laughs>
ಇದೇ.
ಊರು
ಹಾ, ನೀವಿದ್ದಲ್ಲ ಅವಾಗ ಹಿಂಗಿತ್ತೋ ಇನ್ನು ಕಾಡಿತ್ತೋ ಅಂತ ಹೇಳು.
ಈಗ ಕಾಡು ಕಾಡಿತ್ತು.
ಕಾಡಿತ್ತಾ?
ನಾವು ಬಂದು ಸೇರಿದ ಮೇಲೆ.
ಹಾಂ ಹಾಂ.
ನನಗೆ ಕುತೂಹಲ ಇದ್ದಿದ್ದು ಒಂದೇ, ಆ ಊರಿನ ಜನ ಟ್ರಾನ್ಸ್ಪೋರ್ಟ್ ಹೇಗೆ ಮಾಡ್ತಾರೆ ಅಂತ. ಸೊ ಅವ್ರ ಜೊತೆ ಮಾತಾಡಾದ್ಮೇಲೆ ಗೊತ್ತಾಗಿದ್ದು ನನಗೆ, ಬೆಳಗ್ಗೆ ಅಥವಾ ಸಂಜೆ ಎರಡು ಸತಿ ಬಸ್ ಬರುತ್ತಂತೆ. ಸೊ ಹಾಸ್ಪಿಟ್ಲು ಅಥವಾ ಏನೇ ಬೇಕಿದ್ರೂ ಇಲ್ಲಿಂದ ಸರಿಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಅವರು. ಸೊ ಏನಾರು ಎಮರ್ಜೆನ್ಸಿ ಈ ಊರಿಂದ ಹೋಗಬೇಕಂದ್ರೆ ಎತ್ತಿನ ಗಾಡಿ ಅಥವಾ ಸೈಕಲ್ನ ಬಳಸ್ತಾರಂತೆ. ಮಕ್ಕಳು ಸ್ಕೂಲ್ಗೆ ಹೋಗೋದು ಕೂಡ ಇಲ್ಲಿಂದ ಹತ್ತು ಅಥವಾ ಒಂಬತ್ತು ಕಿಲೋಮೀಟ್ರ್ ಆಗುತ್ತಂತೆ. ಆ ಸ್ಕೂಲಿನ ಬಸ್ಸೇ ಬಂದು ಈ ಮಕ್ಕಳನ್ನು ಕರೆದುಕೊಂಡೋಗಿ ಕರೆದುಕೊಂಡು ಬಂದು ಬಿಡ್ತಾರಂತೆ. ಎನಿವೆ, ನಾನಿವತ್ತು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ, ಸ್ಟಾರ್ಟ್.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿಯವರ ಪಾಲಿನ ಸ್ವಲ್ಪ ತರು ನೀನೆ. ಗಣಪತಿಯೇ ಗಜಮುಖನೇ ನಿನಗೆ ವಂದನೆ, ನಂಬಿಯವರ ಪಾಲಿನ ಸ್ವಲ್ಪ ತರು ನೀನೇ.
ಅಷ್ಟೇನಾ?
ಹ್ಮ್ ನಂಗೆ ಅಷ್ಟೇ ಬರೋದು.